ಮಣ್ಣ ಹೆಂಟೆಯ ಮಡಿಕೆ ಮಾಡಿ, ಕೆಂಪು ಹಳದಿ ಜಲದಿ ಹರಿದ ಕೋಡಿ.
ಇವತ್ತು ಸುಲೋಚನೆಯ ಶುಕ್ರವಾರ ಕಾರ್ಯಕ್ರಮ ಇರೋದ್ರಿಂದ ನಾವಿವತ್ತು ಸಮಾಜಕ್ಕೆ ಬೇಕಾಗಿರ್ತಕ್ಕಂಥ ಉತ್ತಮ ಹವ್ಯಾಸಗಳ ಬಗ್ಗೆ, ಯಾವ ವಿಷಯ? ಉತ್ತಮ ಹವ್ಯಾಸಗಳ ಬಗ್ಗೆ ಇವತ್ತು ನಾವು ಒಂದು ಪ್ರಾತ್ಯಕ್ಷಿಕೆಯನ್ನ ಮಾಡಿ ತೋರಿಸೋಣ. ಈ ಪ್ರಾತ್ಯಕ್ಷಿಕೆಯಿಂದ ಸಮಾಜಕ್ಕೆ ಮತ್ತು ನಮಗೂ ಕೂಡ ಒಳ್ಳೆಯದಾಗುತ್ತೆ. ಅವನು ಕೂಡ ಸಮಾಜ ಅನುಸರಿಸ್ತೈತಿ, ನಾವು ಕೂಡ ಅವನುಗಳನ್ನ ಪ್ರತಿನಿತ್ಯ ಅನುಸರಿಸೋಣ. ಉತ್ತಮ ಹವ್ಯಾಸಗಳು ಯಾವಪ್ಪ ಅಂದ್ರೆ ಬೇಗ ಏಳುವುದು, ಹಲ್ಲುಜ್ಜುವುದು, ವ್ಯಾಯಾಮ ಮಾಡುವುದು, ಸ್ನಾನ ಮಾಡುವುದು, ದೇವರಿಗೆ ನಮಸ್ಕರಿಸುವುದು, ಉಪಹಾರ ಸೇವನೆ, ಶುಭ್ರವಾದ ಬಟ್ಟೆಗಳನ್ನು ಧರಿಸುವುದು, ಶಾಲೆಗೆ ಸರಿಯಾದ ಸಮಯಕ್ಕೆ ಹೋಗುವುದು, ಕೈಗಳ ಸ್ವಚ್ಛತೆ ಮಾಡಿಕೊಳ್ಳುವುದು, ಮಧ್ಯಾಹ್ನದ ಊಟ ಸೇವಿಸುವುದು, ಆಟ ಆಡುವುದು, ಓದು ಬರಹ, ನಂತರ ಊಟ, ದೇವರ ಸ್ಮರಣೆ ಮಾಡಿ ಮತ್ತೆ ನಿದ್ರೆಯನ್ನ ಮಾಡುವುದು. ಇದನ್ನ ಪ್ರತಿದಿನ ಪ್ರತಿನಿತ್ಯ ನಾವು ಪಾಲಿಸಿದಾಗ ನಮ್ಮ ಆರೋಗ್ಯ ಚೆನ್ನಾಗಿರ್ತೈತಿ, ನಮ್ಮ ಭವಿಷ್ಯ ಉಜ್ವಲವಾಗ್ತೈತಿ ಅಂತ ಹೇಳ್ತಾ ಈ ಒಂದು ಉತ್ತಮ ಹವ್ಯಾಸಗಳ ಚಟುವಟಿಕೆ ನಾವು ಇವತ್ತು ಸಭಾಂಗಣದಲ್ಲಿ ಒಂದು ಪ್ರಾತ್ಯಕ್ಷಿಕೆ ರೂಪದಲ್ಲಿ ಮಾಡಿ ತೋರಿಸಿ ಸಮಾಜಕ್ಕೆ ಒಂದು ಮಾದರಿಯಂತೆ ಮಾಡಿ ತೋರಿಸೋಣ. ನಾವು ಕೂಡ ಅವುಗಳನ್ನ ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ ಅಂತ ಹೇಳ್ತಾ ಈ ಒಂದು ಚಟುವಟಿಕೆ ನಾವು ಇವತ್ತು ಎಲ್ಲಿ ಮಾಡೋಣ? ಸಭಾಂಗಣದಲ್ಲಿ ಮಾಡಿ ಪ್ರತ್ಯಕ್ಷವಾಗಿ ಅಭಿನಯ ಮಾಡಿ ತೋರಿಸೋಣ ಅಂತ ಹೇಳ್ತಾ ಎಲ್ಲ ನಾವು ಎಲ್ಲಿ ಹೋಗೋಣ? ಸಭಾಂಗಣಕ್ಕೆ ಹೋಗೋಣ, ಸರಿನಾ?
ಮಣ್ಣ ಹೆಂಟೆಯ ಮಡಿಕೆ ಮಾಡಿ, ಕೆಂಪು ಹಳದಿ ಜಲದಿ ಹರಿದ ಕೋಡಿ. ಮಣ್ಣ ಹೆಂಟೆಯ ಮಡಿಕೆ ಮಾಡಿ, ಕೆಂಪು ಹಳದಿ ಜಲದಿ ಹರಿದ ಕೋಡಿ. ಆರಿವ ನೀರಲಿ ಮಜ್ಜನ ಮಾಡಿ, ಕಂಪಿಸಿದೆ ಅಡಿಮುಡಿಯಲಿ ನಾಡಿ. ಕನ್ನಡ ಕನ್ನಡ ಎದೆ ತುಂಬ ನೋಡಿ. ಅನ್ಯ ಭಾಷೆಯು ಕಲಿಕೆಗಿರಲಿ, ಕನ್ನಡ ಸ್ಮರಣೆ ಹೃದಯ ಇರಲಿ, ಜಪತಪ ನೋವು ನಲಿವಿರಲಿ, ಕನ್ನಡ ಕುಸುಮ ಮೆರೆಯುತ್ತಿರಲಿ. ತರತರ ಭಾಷೆಗಳಿರಲಿ ಸಾವಿರಾರು, ಕನ್ನಡವೇ ಈ ಹೃದಯ ತೇರು. ಭಾಷಾ ಪರಿಣತನ್ನಲ್ಲ, ಸಾಮಾನ್ಯ ಜ್ಞಾನದ ಸಾಮಾನ್ಯನಲ್ಲ. ಕಾವ್ಯ ಕುಸುರಿ ಪದಗಳ ಬಳಕೆ ತಿಳಿದಿಲ್ಲ, ಹುಟ್ಟಿದ ಮಣ್ಣಿನ ಅಭಿಮಾನ ಉಳ್ಳವನು ನಾನು. ಅನ್ಯ ಭಾಷೆಯ ವೇಷಿಗನಲ್ಲ, ಹಲವಾರು ಭಾಷೆ ಬಳಸುವುದು ಅನಿವಾರ್ಯ ಬಾಳ ಹಾದಿಯಲಿ. ಅಂದಾಕ್ಷಣ ಕನ್ನಡ ಮರೆವ ಮೂರ್ಖ ನಾನಲ್ಲ. ಮಣ್ಣ ಹೆಂಟೆಯ ಮಡಿಕೆ ಮಾಡಿ, ಕೆಂಪು ಹಳದಿ ಜಲದಿ ಹರಿದ ಕೋಡಿ, ಆರಿವ ನೀರಲಿ ಮಜ್ಜನ ಮಾಡಿ, ಕಂಪಿಸಿದೆ ಅಡಿಮುಡಿಯಲಿ ನಾಡಿ, ಕನ್ನಡ ಕನ್ನಡ ಎದೆ ತುಂಬ ನೋಡಿ. ನನ್ನ ಮಣ್ಣು ನನ್ನ ಅಭಿಮಾನ, ಕರುಳ ಬಳ್ಳಿಯ ಸರಿಗಮನ, ಉಸಿರು ಗಾಳಿ ಮಣ್ಣು ಹವಾಮಾನ, ಬೆಳೆದಾನ ಕನ್ನಡಕ್ಕೆ ಪ್ರಥಮ ಸ್ಥಾನ. ಕನ್ನಡ ಕನ್ನಡ ಕುಣಿಯುವೆ ಎಂದೆಂದೂ ನಾ, ನನ್ನೆದೆಯ ಭೂಗರ್ಭ ಅಡಗಿದೆ ಅಭಿಮಾನ. ಖಾಸಗಿ ಭಾಷೆಯು ಬೇರೆ ಇವೆ, ಕನ್ನಡ ಭಾಷೆಯು ನನ್ನದಿದೆ. ಮಣ್ಣ ಹೆಂಟೆಯ ಮಡಿಕೆ ಮಾಡಿ, ಕೆಂಪು ಹಳದಿ ಜಲದಿ ಹರಿದ ಕೋಡಿ.
ಮಣ್ಣ ಹೆಂಟೆಯ ಮಡಿಕೆ ಮಾಡಿ, ಕೆಂಪು ಹಳದಿ ಜಲದಿ ಹರಿದ ಕೋಡಿ, ಆರಿವ ನೀರಲಿ ಮಜ್ಜನ ಮಾಡಿ, ಕಂಪಿಸಿದೆ ಅಡಿಮುಡಿಯಲಿ ನಾಡಿ, ಕನ್ನಡ ಕನ್ನಡ ಎದೆ ತುಂಬ ನೋಡಿ. ಅನ್ಯ ಭಾಷೆಯು ಕಲಿಕೆಗಿರಲಿ, ಕನ್ನಡ ಸ್ಮರಣೆ ಹೃದಯಕ್ಕಿರಲಿ, ಜಪತಪ ನೋವು ನಲಿವಿರಲಿ, ಕನ್ನಡ ಕುಸುಮ ಮೆರೆಯುತ್ತಿರಲಿ. ತರತರ ಭಾಷೆಗಳಿರಲಿ, ಸಾವಿರಾರು, ಕನ್ನಡವೇ ಈ ಹೃದಯ ತೇರು.